ಬಾವಿಯ ಗ್ವಾಡೆ ಮ್ಯಾಲೆ.
ನಿಂತ ಜಾಗ ಕೆಂಡದ ಗೂಡಾಗಿದೆ.
ಏನಪ್ಪ ಕಬ್ಬೆಲ್ಲ ಹಿಡ್ಕೊಂಡು ಏನೇನೋ ಸರ್ಕಸ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಸೊ ಇವತ್ತು ನಾನು ಒಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀನಿ, ಆಲೆ ಮನೆಗೆ ಬಂದಿದ್ದೀನಿ. ಏನಕ್ಕೆ ಅಂತ ಅಂದರೆ ವಿಷಯ ಇದೆ. ಸೊ ಇದೆಲ್ಲ ಒಂದಷ್ಟು ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ, ಪಕ್ಕಾ ಹಳ್ಳಿ ಸೊಗಡಿನ ಒಂದಷ್ಟು ಟಾಪಿಕ್ ಮಾಡೋಣ ಅಂತ ಬಂದಿದ್ದೀನಿ ಅಂತ. ಬಟ್ ಒಬ್ರು ಗೆಸ್ಟ್ ಇದ್ದಾರೆ, ಆ ಗೆಸ್ಟ್ ಯಾರು ಅಂತ ನನಗೆ ಅಲ್ಲೇ ಹೋಗಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಒಂದು ಸಿನಿಮಾ ಮಾಡಿದ್ದಾರೆ, ಬಟ್ ನಾನು ಅವರ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಅನ್ಕೊಂಡ್ರೆ ಅವ್ರು ನೋಡಿದ್ರೆ ಇಲ್ಲಿ ಕರೆದಿದ್ದಾರೆ, ಏನು ಅಂತ ಗೊತ್ತಿಲ್ಲ. ನೋಡೋಣ ಏನು ಹೇಳ್ತಾರೆ.
ಸರಿ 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 ಸರಿ, ಆಯ್ತು.
ಸರ್ ನಮಸ್ತೆ.
ಹೇಳಿ, ನಮಸ್ಕಾರ. ಏನ್ ಸಮಾಚಾರ?
ಏನ್ ಸರ್, ನಾನು ನೋಡಿದ್ರೆ ಅಲ್ಲಿ ಇಂಟರ್ವ್ಯೂ ಮಾಡೋಣ ಅನ್ಕೊಂಡ್ರೆ ನೀವು ನೋಡಿದ್ರೆ ಇಲ್ಲಿ ಯಾವುದೋ ಒಂದು ಕಬ್ಬಿನ ಗದ್ದೆ ಏನೇನೋ ಅಂತ ಕಳ್ಸಿದ್ರೆ.
ಏನಿಲ್ಲ ನೋಡಿ, ಈಗ ನಮ್ದು ಹಳ್ಳಿ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ಹಳ್ಳಿಲಿ ದನ ಕರುಗಳೆಲ್ಲ ನೋಡ್ಕೋಬೇಕು, ಹಂಗೆ ಬಿಟ್ಬಿಟ್ಟು ಬರಕ್ ಆಗಲ್ವಲ್ಲ.
ಹಾ ಹಾ ಸೊ ಅದಕ್ಕೆ ಇಲ್ಲೇ ಕರ್ಸ್ಬಿಟ್ಟು ಇಲ್ಲೇ ಒಂದಷ್ಟು ಇಂಟರ್ವ್ಯೂ ಮಾಡ್ಸೋಣ.
ಹೌದೌದು,
ಸಿನಿಮಾ ಅಂತ ಬಂದಾಗ, ಪ್ರೆಸ್ ಮೀಟ್ ಅಂತ ಬಂದಾಗ ಮಾತ್ರ ಬೆಂಗಳೂರಲ್ಲಿ ಸಿಗೋಣ ಅಂತ ನೀವು.
ಆ ಥರ ಏನಿಲ್ಲ, ಬಟ್ ಈ ಕೆಲಸನ ನೋಡ್ಬೇಕಲ್ಲ.
ಇಲ್ಲೂ ನೋಡ್ಬೇಕು, ನಾವೆಲ್ಲ ಹಳ್ಳಿ ಮಕ್ಕಳು ಅಂತಾರ. ಫಸ್ಟ್ ಇಲ್ಲಿಂದನೇ ಶುರು ಆಗಿದ್ದು, ಫಸ್ಟ್ ಯಾವತ್ತು ಇಲ್ಲೇ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಅಲ್ವಾ?
ಹೌದೌದು ಹೌದೌದು ಹೌದೌದು. ಅಲ್ಲ, ಸಿನಿಮಾನು ಇಂಪಾರ್ಟೆಂಟೇ, ಬಟ್ ನಮ್ ಕಲ್ಚರ್, ನಾವು ಹಳೆ ಬಂದ ದಾರಿ ಎಲ್ಲ ಮರಿಬಾರ್ದಲ್ವ, ಅದಕ್ಕೆ.
ಏ ಏನಕ್ಕೆ ಇಲ್ಲಿ ಕರೆದಿದ್ದು ನೀವು? ಒಂದಷ್ಟು ಮಾತಾಡೋಣ ಅಂತ, ಏನ್ ಸಮಾಚಾರ ಇಲ್ಲಿ?
ನೋಡಿ, ನಮ್ದು ಸಿನಿಮಾ ಒಂದು ಹಳ್ಳಿ ಬೇಸ್ಡೇ ಇರೋದ್ರಿಂದ ಇಲ್ಲೇ ಮಾಡಿದ್ರೆ ಒಂದು ವೆರೈಟಿ ಆಗಿರುತ್ತೆ.
ಹ್ಮ್
ನಿಮ್ ಜನ್ರೇಷನ್ ಅವ್ರು ಯಾರು ಆಲೆ ಮನೆ ಅಂದ್ರೆ ಹೆಂಗಿರುತ್ತೆ ಅಂತ ನೋಡಿರಲ್ಲ, ಅದ್ರ ಪ್ರೋಸೆಸ್ ಗೊತ್ತಿರಲ್ಲ.
ಕರೆಕ್ಟ್ ಅಲ್ವಾ?
ಹಾ,
ನಾ ಒಂದಷ್ಟು ಕೇಳಿದ್ದೆ ಚಿಕ್ಕ ವಯಸ್ಸಲ್ಲಿ, ಆಲೆ ಮನೆ ಆಲೆ ಮನೆ ಕೆಲ್ಸಕ್ಕೆ ಹೋಗ್ತಾರೆ ಹಂಗೆ ಎಲ್ಲ ಒಂದಷ್ಟು ನೋಡಿದ್ದೆ, ಬಟ್ ನೋಡಿರ್ಲಿಲ್ಲ. ಫಸ್ಟ್ ಟೈಮ್ ಇಲ್ಲೆಲ್ಲ ನೋಡಿದಾಗ
ಇಲ್ಲ, ಇದೆಲ್ಲ ಲೇಟೆಸ್ಟ್ ಅಪ್ಡೇಟ್ ಆಗ್ಬಿಟ್ಟಿದೆ.
ಅಪ್ಡೇಟ್ ಆಗಿದೆ.
ಮೊದಲು ದೊಡ್ಡದೊಂದು ಇದಿರ್ತಾ ಇತ್ತು, ಕೊಪ್ಪರಿಕೆ ಅಂತ ಕರೆಯೋರು ನಮ್ ಕಡೆ.
ಹ್ಮ್ ಹಾ
ಅದರಲ್ಲಿ ಫುಲ್ ಇಲ್ಲಿ ತೆಗೆದಿರೋ ಜ್ಯೂಸ್ ಎಲ್ಲ ಅದಕ್ಕೆ ಹಾಕಿ, ಕೆಳಗಡೆಯಿಂದ ಬೆಂಕಿ ಹಾಕಿ ಅದನ್ನ ಕುದಿಸಿ ಒಂದು ಸೆವೆನ್ ಏಯ್ಟ್ ಅವರ್ಸ್, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅದನ್ನ ಚೆನ್ನಾಗಿ ಕುದಿಸಿ ಅದ್ರ ಮೇಲೆ ಒಂದು ಲೇಯರ್ ಕಾಕಂಬಿ ಅಂತ ಬರುತ್ತೆ, ಅದು ಸಖತ್ ಟೇಸ್ಟ್ ಅದು.
ಓಕೆ.
ಅದೊಂದು ಸಪ್ರೇಟ್ ಮಾಡಿ, ಇನ್ನೊಂದು ಸಪ್ರೇಟ್ ಮಾಡಿ, ಅದಕ್ಕೆ ಸ್ವಲ್ಪ ಏನೇನೋ ಮಿಕ್ಸ್ ಮಾಡಿ ಹಚ್ಚಿ ಹಾಕೋದು. ಆ ಥರದ್ದು ದೊಡ್ಡ ಪ್ರೋಸೆಸ್ ಅವಾಗ.
ಒಟ್ನಲ್ಲಿ ಏನೇನೋ ಪ್ರೋಸೆಸ್ ಇದೆ.
ಅವಾಗ ಅದನ್ನ ಕುದಿಯೋ ಟೈಮಲ್ಲಿ ನಾವು ತುಂಬಾ ಚಿಕ್ಕ ಮಕ್ಳು ಇರ್ತಾ ಇದ್ವು. ಅದು ಇದ್ರದ್ದು ಎಲ್ಲ ಸಿಪ್ಪೆ ಬರುತ್ತಲ್ಲ, ಅದನ್ನೇ ಒಣಗಿಸ್ಬಿಟ್ಟು ಒಳಗಡೆ ತಳ್ಳೋದು. ಅದನ್ನ ಅದನ್ನ ನಾವು ಟೈಮ್ ಪಾಸ್ ಆಕ್ಚುಲಿ ಆ ಗೇಮ್ ನಮ್ಗೆ ಅದು ಬೆಂಕಿಗೆ ಹೊಟ್ಟನ್ನು ತಳ್ಳೋದು. ಚಿಕ್ಕ ವಯಸ್ಸಲ್ಲಿ ಅದೊಂದು ಆಟ ನಮ್ಗೆ, ಅದೆಲ್ಲ ಮಾಡಿದೆ.
ಹಾ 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 ಓಕೆ. ಸೊ ಒಂದು ಸಿನಿಮಾ ಪ್ರೊಫೆಷನ್, ಇನ್ನೊಂದು ಚಿಕ್ಕ ಮಕ್ಳಿಗೆ ಆಟ.
ಆಟ ಆಟ.
ಓಕೆ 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 ಸಕ್ಕತ್ತಾಗಿದೆ ನೋಡಿ, ಸ್ಮೆಲ್ ಎಷ್ಟು ಚೆನ್ನಾಗಿ ಮೂಗಿ ಬಡಿತಾ ಇದೆ ಅಂತಂದ್ರೆ ಯಾವ್ದೋ ಒಂದು ಒಳ್ಳೆ ಪಾಯಸನೋ ಏನೋ ಒಳ್ಳೆ ಡಿಶ್ ರೆಡಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಹೌದೌದು, ಪಾಯಸ ಅಲ್ಲ ಅದು.
ಅದೇ ಆ ಬೆಲ್ಲ ಸೌಂಡ್ ಬರ್ತಲ್ಲ, ಆತರ ಏನೋ ಒಂದು ರೆಡಿ ಆಗ್ತಾ ಇದೆ ಡಿಶ್ ಅಂತ ಅನ್ಸುತ್ತೆ.
ಹೌದೌದೌದು
ಬಟ್ ಅಲ್ಲೆಲ್ಲ ನೋಡಿದ್ರೆ ಒಂದಷ್ಟೆಲ್ಲ ನೋಡ್ಕೊಂಡ್ ಬಂದೆ, ಬೆಲ್ಲ ಎಲ್ಲ ಏನೆಲ್ಲ ರೆಡಿ ಆಗ್ತಾ ಇತ್ತು ಅನ್ನೋದು.
ಹೌದೌದು. ಹಾ ಹಾ ಹಾ
ಎಸ್ ಸರ್, ಮತ್ತೆ ಏನ ಕಾಲಪತ್ತರು ಏನ ಹಿಂಗೆ ಟ್ರೈಲರ್ ಬೇರೆ ನೋಡಿದೆ, ಸಖತ್ತಾಗಿ ಬಂದಿದೆ.
ಹಾ ಹಾ ಓಕೆ.
ಸೊ ಒಂದು ಯೋಧ ರೀತಿಲಿ ಕಾಣಿಸ್ಕೊಂಡಿದ್ದೀರಾ.
ಹಾ
ಸೊ ಒಂದ್ ರೀತಿಲಿ ಹೆಂಗೆ ಅಂದ್ರೆ ಸರ್, ರೈತನೂ ಒಬ್ಬ ಯೋಧಾನೆ ಕರೆಕ್ಟ್ ಅಲ್ವಾ?
ಹಾ ಏ ಅಫ್ಕೋರ್ಸ್.
ಸೊ ನೀವು ಇಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ ತರ.
ಹಾ
ಸೊ ಒಂದು ದೇಶ ಸಹ ಕಾಯೋ ಸೈನಿಕ ಯೋಧ, ಸೊ ಇಲ್ಲೂ ಕೂಡ ಯೋಧ.
ಹ್ಮ್
ಸೊ ಎರಡು ಯೋಧನ ರೀತಿಯಲ್ಲಿ ಕಾಣಿಸ್ಕೊಂಡಿದ್ದೀರ ಅಂತ ನನಗೆ ಅನಿಸ್ತು, ಬಟ್ ಗೊತ್ತಿಲ್ಲ ಸಿನಿಮಾ ಕಥೆ ಏನು ಏನು ಅಂತ. ಬಟ್ ಒಂದಷ್ಟು ಅಲ್ಲೆಲ್ಲ ಹೋಗಿ ಮಾತಾಡೋಣ. ಸಿಕ್ಕಾಪಟ್ಟೆ ಬಿಸಿಲಿದೆ ಸರ್
ಯಾಕೆ ಖಂಡಿತ. ಏ ಬಿಸಿಲಲ್ಲಿ ಬೆಳಿಬೇಕ್ರಿ, ಅದನ್ನೇ ರೈತರ ಮಕ್ಕಳು ಅನ್ನೋದು.
ಅಲ್ವಾ?
ಈ ಬಿಸಿಲಿಗೆ ಹೆಂಗ್ ನಿಮ್ ಬೆಂಗಳೂರವ್ರದ್ದೆಲ್ಲ ಇದೇ ಕತೆ. ಹಾ
ಅಲ್ಲ ಏನು ಸರ್, ಆಫೀಸಲ್ಲೆಲ್ಲ ಎ ಸಿಲೆಲ್ಲ ಹಾಕೊಂಡ್ಬಿಟ್ಟು ನಮ್ದೆಲ್ಲ ನೋಡಿ ಆಚೆ ಕರೆಕ್ಟ್ ಅಲ್ವಾ?
ಹಾ ಈಗ ಗೊತ್ತಾಯ್ತಲ್ವಾ ರೈತರ ಕಷ್ಟ ಏನು ಅಂತ. ಹಾ
ಕೇಳಿದ್ದೆ ಅಲ್ಲ, ನೋಡಿದ್ದೆ ಅಷ್ಟೊಂದು ಅಂತಲ್ಲ.
ಹಾ ಹಾ ಇವಾಗ ಒಂದೊಂದ್ ತುತ್ತು ತಿನ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಕಷ್ಟ ಏನಿದೆ ಅಂತ ಗೊತ್ತಾಗುತ್ತಲ್ವಾ.
ಸ್ವಲ್ಪ ದಿನ ಬೆಂಗಳೂರು ಬಂದ್ಮೇಲೆ ಒಂಚೂರು ಹಿಂಗ್ ಹಿಂಗಾಗಿರುತ್ತೆ ಕತೆ. ಎಸ್,
ಮೊದ್ಲೆಲ್ಲ ಈ ತರ ಮಿಷಿನ್ ಇನ್ನ ದೊಡ್ಡದಿರ್ತಾ ಇತ್ತು, ಅದು ಡೀಸೆಲ್ ಇಂಜಿನ್ ಇರ್ತಾ ಇತ್ತು.
ಓಕೆ, ಹಾ, ಓಕೆ,
ಇದು ಇವಾಗ ಬೇರೆ, ಇದು ಲೇಟೆಸ್ಟ್ ವರ್ಷನ್. ಮೊದ್ಲು ಅದು ಆನ್ ಮಾಡಿದ್ರೆ ಫುಲ್ ಹೊಗೆ ಬರ್ತದೆ, ದಡ್ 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 ಅಂತ ಸೌಂಡ್.
ಹಾ, ಇದು ಸೌಂಡ್ ಕಮ್ಮಿ ಇದೆ ಅಲ್ವಾ?
ಇದು ಬೇರೆ ತರ. ಹೌದು, ಬನ್ನಿ ಹಾಕಿ ಕಬ್ಬು ಹಾಕೋದ್ ಹೆಂಗೆ ಹಾಕ್ಬೇಕ್ರಿ, ಹಾಕಕ್ ಗೊತ್ತಿಲ್ವಾ?
ಹಾಕ್ಬೋದಾ?
ಬನ್ನಿ ಹಾಕಿ.
ರೆಡಿನಾ? ಹಿಂಗಿನ?
ಹಾ ಹಿಂಗ್ ಸುಮ್ನೆ ಅದಕ್ಕೆ ಇಡಿ, ಅಲ್ಲಿ ನೋಡಿ ಅಲ್ಲಿ ರಸ ಬರುತ್ತೆ,
ಓಕೆ. ಹಾ,
ಹೋಗುತ್ತೆ ತಳ್ಳಿ ಕೈಗೆ ಹಾಕಿರ. ಆಮೇಲೆ
ಏ ಇಲ್ಲ, ಇಷ್ಟೇ ಸಿಂಪಲ್ ಅಲ್ಲ,
ರಸ ತೆಗಿಯೋದು ಅಂದ್ರೆ ಹಿಂಗೆ.
ತಿಳ್ಕೊಂಡೆ ಇವತ್ತು. ಎಸ್, ಸಖತ್ತಾಗಿದೆ ಇದು.
ಇಲ್ಲಿ ನೋಡಿ, ಅದು ಇಲ್ಲಿ ಹೋಗುತ್ತೆ, ಇಲ್ಲಿ ಕಂಪ್ಲೀಟ್ ಆಗಿ ಅಲ್ಲಿ ಇಲ್ಲಿ ಹೋಗುತ್ತೆ, ವೇಸ್ಟ್ ಆ ಕಡೆ ಹೋಗುತ್ತೆ.
ಓಕೆ, ಅಂದ್ರೆ ನಾವೆಲ್ಲ ಕಬ್ಬಿನಲ್ಲೆಲ್ಲ ಕಬ್ಬಿನಲ್ಲೆಲ್ಲ ಕುಡಿತಾ ಇದ್ವಲ್ಲ, ಅದೇ ತರ ಪ್ರೋಸೆಸ್ ಇದು.
Same process, but machine heavy ಇರುತ್ತೆ ಅಷ್ಟೇ.
ಸೂಪರ್.
ಅಲ್ಲೆಲ್ಲ ಒಂದೊಂದ್ ಎರಡೆರಡು ಹಾಕ್ತಾರೆ, ಇಲ್ಲಿ ಫುಲ್ ನೋಡಿ ಇಷ್ಟು ದಪ್ಪದೆಲ್ಲ ಹಾಕ್ತಾರೆ.
ಹಾ ಹಾ ಹಾ, ಒಟ್ನಲ್ಲಿ ಇವೆಲ್ಲ ಒಂದಷ್ಟು ಗೊತ್ತಿದೆ ನಿಮ್ಗೆ,
ಏ ಖಂಡಿತ ಬ್ರೋ, ರೈತನ ಮಗ ಅಲ್ವಾ.
ಕರೆಕ್ಟ್. ಎಸ್, ಒಂದಷ್ಟು ನಾನು ಸಿನಿಮಾ ಬಗ್ಗೆ ಮಾತಾಡ್ಸೋಣ ನಿಮ್ಗೆ ಅಂತ ಈ ಒಂದಷ್ಟೆಲ್ಲ ತಿಳ್ಕೊಂಡು ಸಿನಿಮಾ ಬಗ್ಗೆ ಮಾತಾಡ್ಸೋಣ ಅಂತ.
ಹಾ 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 ಎಲ್ಲಾದ್ರೂ ಮಾತಾಡೋಣ, ನೋ ಪ್ರಾಬ್ಲಮ್.
ಇಲ್ಲೇ ಮಾತಾಡೋಣ, ಬೇರೆ ಕಡೆ ಹೋಗೋಣ? ಕಾಲಪತ್ತರ್ ಈಗ ಟ್ರೈಲರ್ ನೋಡಿದೆ, ಓಕೆ. ಬಟ್ ಇದಕ್ಕೂ ಮುಂಚೆ ಒಂದಷ್ಟು ಸ್ವಲ್ಪ ಮಾತಾಡಿದೆ, ಒಂದಷ್ಟು ವರ್ಷಗಳ ಹಿಂದೆ ಹೋಗೋಣ. ಸೊ ಫಸ್ಟ್ ನಾವು ನಿಮ್ಮನ್ನು ನೋಡಿದ್ದು ಕೆಂಟ ಕೆಂಡ ಸಂಪಿಗೆ ಸಿನಿಮಾ ಮೂಲಕ ಬಂದ್ರಿ. ಒಂದು ಸಖತ್ ಥ್ರಿಲ್ಲಿಂಗ್ ಆಗಿರೋ ಮ್ಯೂಸಿಕ್ ಹಿಟ್ ಸಿನಿಮಾ ಅಂತಲೇ ಹೇಳ್ಬೋದು. ಅವಾಗ ಅವಾಗೆಲ್ಲ ನಾವೇನೋ ಕಾಲೇಜ್ ಓದ್ತಿದ್ನೋ ಹೈಸ್ಕೂಲ್ ಓದ್ತಿದ್ನೋ ಗೊತ್ತಿಲ್ಲ, ಬೇಡ ಬಿಡಿ.
ಎಷ್ಟು ಹೇಳಿ ಏಜ್ ಇವಾಗ ನಮಗೆ?
ಎಸ್, ಸೊ ಆ ಟೈಮಲ್ಲಿ ಒಂದಷ್ಟು ಬ್ಯೂಟಿಫುಲ್ ಇರೋ ಸಾಂಗು, ಜರ್ನಿ ಹೋಗ್ಬೇಕಾದ್ರೆ ಅಂತ ಸಾಂಗ್ ಕೇಳ್ಕೊಂಡ್ರೆ ಏನೋ ಒಂಥರ ಮಜಾ ಸಿಗೋದು.
ಹಾ ಹಾ ಹ್ಮ್
ಬಟ್ ಅದ್ರಲ್ಲಿ ಹೋದಾಗ ಓಕೆ, ಆಮೇಲೆ ಆ ಟೈಮಲ್ಲಿ ಒಂದಷ್ಟು ನಿಮ್ಮ ಇಂಟರ್ವ್ಯೂ ನೋಡಬೇಕಾದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಅಸೋಸಿಯೇಟ್ ಡೈರೆಕ್ಟರ್ ಆಗಿದೆ, ಆಮೇಲೆ ಹೀರೋ ಆಯಿತು ಅಂತ.
ಹೌದೌದು.
ಆಮೇಲೆ ಅದರಲ್ಲೂ ನಿಮ್ಗೆ ಒಂದಿತ್ತು, ನಾನೇ ಒಂದು ಡೈರೆಕ್ಷನ್ ಮಾಡಬೇಕು, ಅದು ನನಗೊಂದು ಆಸೆ ಇದೆ ಅಂತ ಹೇಳಿದ್ರಿ. ಬಟ್ ಅದಾದಮೇಲೆ ಕಾಲೇಜ್ ಕುಮಾರ, ಸೊ ಕಾಲೇಜ್ ಇರೋ ಟೈಮಲ್ಲಿ ಕಾಲೇಜ್ ಕುಮಾರ ಬಂತು.
ಹಾ
ಆ ಪ್ರೋಸೆಸ್ ಹೆಂಗೆ ಸ್ಟಾರ್ಟ್ ಆಯಿತು ಸರ್ ನೀವು ಸಿನಿಮಾದಲ್ಲಿ ಕೆಂಡ ಸಂಪಿಗೆ ಸಿನಿಮಾ?
ಹೀರೋ ಆಗೋ ಪ್ರೋಸೆಸ್. ನಾನು ಆ್ಯಕ್ಚುಲಿ ಹೀರೋ ಆಗಬೇಕು ಅಂತ ಸಿನಿಮಾಗೆ ಬಂದವನಲ್ಲ, ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದಿದ್ದು.
ಹ್ಞೂ ಹ್ಞೂ
ಸರ್ ಸೂರಿ ಸರ್ ಹತ್ರ ಕೆಲಸ ಮಾಡಬೇಕಾದ್ರೆ ಕೆಂಡ ಸಂಪಿಗೆ ಸ್ಕ್ರಿಪ್ಟು ನಮ್ಮ ಇ ಟಿ ವಿ ಸೂರ್ಯ ಅವರ ಕತೆ ಹೇಳಿದಾಗ ಸರ್ ಎಲ್ಲ ಡಿಸ್ಕಸ್ ಮಾಡಿ ಅದಕ್ಕೊಂದು ಇನ್ನೋಸೆಂಟ್ ಫೇಸ್ ಇರೋ ಹುಡುಗ ಬೇಕು ಅಂತೇಳಿ ಹುಡುಕ್ಬೇಕಾದ್ರೆ ನನ್ನ ಜೊತೇಲಿ ಇದ್ನಲ್ಲ, ಅವಾಗ ಹಂಗೆ ಸುಮಾರು ಹುಡುಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲ ಕಣೋ ನೀನೇ ಮಾಡು, ನೀನೇ ಆ್ಯಪ್ಟ್ ಅಂತ ಅನಿಸುತ್ತೆ ಅಂತೇಳಿ ಮಾಡಿಸಿದ್ದ ಸಿನಿಮಾ.
ಹ್ಞೂ ಹ್ಞೂ ಓಕೆ, ಸೊ ಡೈರೆಕ್ಷನ್ ಫೀಲ್ಡ್ ಇಳಿಬೇಕು ಅಂತಂದ್ರೆ ಫಸ್ಟ್ ಒಂದಷ್ಟು ತೀಡಿ ತಿದ್ದಿ ಎಲ್ಲ ಕಲಿಬೇಕಾಗತ್ತೆ. ಯಾಕೆ ಸಿನಿಮಾ ಮಾಡಬೇಕು ಅಂತ ಫಸ್ಟ್ ಅನ್ಸಿದ್ದು, ಸಿನಿಮಾ ಇಂಡಸ್ಟ್ರಿ ಬರಬೇಕು ಅಂತ ಅನ್ಸಿದ್ದು ಯಾಕೆ?
ಅಂದರೆ ನಾವೇನು ಸಿನಿಮಾದಲ್ಲಿ ಡೈರೆಕ್ಟರ್ ಆಗಬೇಕು, ಹೀರೋ ಆಗಬೇಕು ಅನ್ನೋ ಆಸೆ ಇರಲಿಲ್ಲ. ಬೇಸಿಕಲಿ ನಾ ಚಿಕ್ಕ ವಯಸ್ಸಿಂದನೂ ನಮ್ಮ ಫ್ಯಾಮಿಲಿ ತುಂಬ ಸಿನಿಮಾ ನೋಡೋರು.
ಹ್ಮ್
ನಮ್ಮ ತಂದೆ ಯಾವಾಗಲೂ ಬೈಕಲ್ಲಿ ನಮ್ಮ ಮುಂದೆ ಟ್ಯಾಂಕ್ ಮೇಲೆ ಕೂರಿಸ್ಕೊಂಡು, ನಮ್ಮ ಚಾಮರಾಜನಗರದಲ್ಲಿ ಮೂರು ಥಿಯೇಟ್ರ್ ಇತ್ತು, ಕೃಷ್ಣ, ಭ್ರಮರಾಂಬ, ಬಸವೇಶ್ವರ. ಯಾವ ಸಿನಿಮಾ ಹಾಕಿದ್ರು ಕರ್ಕೊಂಡೋಗಿ ತೋರಿಸ್ತಾ ಇದ್ರು.
ಹ್ಮ್
ನಮ್ಮ ಸಿನಿಮಾ ಬಿಟ್ಟು ನಮ್ಮ ಮನೇಲಿ ಏನು ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಆಮೇಲೆ ರಾತ್ರಿ ಹೊತ್ತು ಯಾವಾಗ್ಲೂ ಆವಾಗ ಚಿತ್ರಕಥೆ ಅಂತ ಕ್ಯಾಸೆಟ್ ಬರ್ತಾ ಇತ್ತು, audio cassette.
ಹ್ಮ್ Okay okay ಹಾ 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 ಹಾ
full ಕತೆ ಹೇಳೋದು, ನರೇಶನ್ ಕತೆ ಬರ್ತಾ ಇತ್ತು. ಅದು ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅವಾಗಿತ್ತು ಚಿತ್ರಕಥೆ ಕ್ಯಾಸೆಟ್. ಅದನ್ನ ರಾತ್ರಿ ಹೊತ್ತು ಯಾವಾಗಲೂ ಹಾಕ್ಬಿಟ್ಟು ಮಲ್ಗೋರು.
ಓಕೆ.
ಅದು ಹಾಕಿದ್ರೆ ಅದನ್ನ ಕೇಳಿಸ್ಕೊಂಡು ಮಲ್ಗೋದು. ಅಂದ್ರೆ ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದೆ ಸಿನಿಮಾ ನೋಡೋದು, ಸಿನಿಮಾ ಕೇಳೋದು, ಸಾಂಗ್ ಕೇಳೋದು.
ಹ್ಮ್ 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 ಹ್ಮ್
ಆಮೇಲೆ ನಾವು ಒಂದು ಫಾರ್ಮ್ ಹೌಸಲ್ಲಿ ಇರೋದು, ಅಂದ್ರೆ ನಮ್ದು ಹಳ್ಳಿ ಇದ್ರೂ ಹಳ್ಳಿಯಿಂದ ಸ್ವಲ್ಪ ಪಕ್ಕದ ತೋಟದ ಮನೆ ಅಂತಾರಲ್ಲ, ಅಲ್ಲಿರೋದ್ರಿಂದ ನಮ್ಗೆ ಯಾವಾಗಲೂ ಅದೊಂದು ಎಂಟರ್ಟೈನ್ಮೆಂಟ್ ಯಾವಾಗಲೂ ಇರ್ತಾ ಇತ್ತು.
ಓಕೆ ಓಕೆ ತೋಟದ ಮನೆ. ಹಾ ಹಾ ಹಾ
ಸಾಂಗ್ ಕೇಳೋದಷ್ಟು, ನಮ್ಗೆ ಮಾತಾಡೋದಕ್ಕೆ ಜಾಸ್ತಿ ಜನ ಸಿಗ್ತಾ ಇರ್ಲಿಲ್ಲ ಈ ಕಾರಣದಿಂದ.
ಹಾ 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 ಹಾ
ಸಾಂಗ್ ಕೇಳೋದು, ಸಿನಿಮಾ ನೋಡೋದು, ಇದೇ ಒಂದು ನಮ್ಗೆ ಎಂಟರ್ಟೈನ್ಮೆಂಟ್.
ಹ್ಮ್
ಅದು ಅದು ನಮಗೆ ಗೊತ್ತಿಲ್ಲದೆ ಅನ್ಕಾನ್ಶಿಯಸ್ ಆಗಿ ನಮ್ಗೆ ಫೀಡ್ ಆಗಿ ಆಗಿ ಆಮೇಲೆ ಡಿಗ್ರಿ ಎಲ್ಲ ಮುಗಿಸಿದ್ಮೇಲೆ ಅಲ್ಲಿವರೆಗೂ ಕಂಟಿನ್ಯೂ ಸಿನಿಮಾ ಸುಮ್ಮನೆ ನೋಡೋದಷ್ಟೇ, ಯಾವ ಸಿನಿಮಾ ಹಾಕಿದ್ರು ನೋಡೋದಷ್ಟೇ, ಒಂದು ಸಿನಿಮಾ ಬಿಡ್ತಾ ಇರಲಿಲ್ಲ.
ಹಾ ಓಕೆ.
ಕಾಲೇಜಲ್ಲಿ ಇವಾಗ ನೀವು ರಿವ್ಯೂವರ್ಸ್ ಇದೀರಲ್ಲ, ಆಗ ನಾನು ರಿವ್ಯೂವರು. ಯಾವ ಸಿನಿಮಾ ಬಂದ್ರು ನೋಡಿದ್ರು ಹೆಂಗ್ ಅವ್ನು ಕೇಳ್ರಿ ಅವ್ನು ಹೇಳ್ತಾನೆ ಸಿನಿಮಾ ನೋಡಿದ್ದಾನೆ ಅಂತ ಯಾವಾಗ್ಲೂ ಹೇಳೋರು.
ಹ್ಮ್ ಸೊ ಒಟ್ಟಲ್ಲಿ ನೀವು ಎಲ್ಲರೂ ಸ್ಟೋರಿಗಳು ಹೇಳ್ತಾ ಇದ್ರಿ ಅವಾಗ ಟೈಮಲ್ಲಿ.
ಆ ಅಲ್ಲ, ಈಗ ಅವಾಗ ಏನಂದ್ರೆ ರಿವ್ಯೂವರ್ಸ್ ಇರ್ಲಿಲ್ವಲ್ಲ, ನೋಡ್ಬಿಟ್ಟು ಬಂದು ಒಬ್ಬ ಹೇಳಿ ಅದು ಚೆನ್ನಾಗಿದೆ ಅಂದ್ರೆ ಎಲ್ಲ ಹೋಗೋದು college ಅವರೆಲ್ಲ.
ಹಾ ಹ್ಮ್ correct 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 okay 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 ಹಾ ಹಾ ಹಾ
ನಾನು ಯಾವ ಸಿನಿಮಾ ಹಾಕಿದ್ರು ನೋಡ್ತಾ ಇದ್ದೆ.
ಹಾ ಹಾ ಈ ಬಂಕ್ ಎಲ್ಲ ಹಾಕ್ಬಿಟ್ಟು ನೋಡೋದೆಲ್ಲ ಇತ್ತಾ?
ಆ ಥರ ನಾನು ರಿವ್ಯೂವರ್ ಒಂದ್ ಕಾಲದಲ್ಲಿ.
ಇತ್ತು ಅನ್ಸುತ್ತೆ ಆಲ್ಮೋಸ್ಟ್.
ಏ ಹಂಡ್ರೆಡ್ ಪರ್ಸೆಂಟ್ ಸರ್.
ಅವೆಲ್ಲ ಇದ್ದೇ ಇರುತ್ತೆ ಕಾಲೇಜ್ ಟೈಮಲ್ಲಿ ಬಂಕ್ ಹಾಕೋದು.
ನಾವು ನಂಜನಗೂಡಲ್ಲಿ ಪಿ ಯು ಸಿ ಓದ್ಬೇಕಾದ್ರೆ ಮೈಸೂರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾಗೆ ಹೋಗ್ತಾ ಇದ್ವಿ ಯಾವಾಗ್ಲೂ.
ಹ್ಮ್ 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 ಹ್ಮ್
ಒಳ್ಳೆ ಕ್ರೌಡು ಜನ ಅಂತ.
ಹ್ಮ್
ನಂಜನಗೂಡಲ್ಲಿ ಒಂದೊಂದು ಸರಿ ಆಗ್ತಾ ಇರ್ಲಿಲ್ಲ.
ಹ್ಮ್
ಆ ಥರ ಇಲ್ಲ, ಈ ಸಿನಿಮಾ ಒಂದೊಂದು ದಿನ ನಾಲ್ಕು ನಾಲ್ಕು ಶೋ ನೋಡಿದ್ದೀವಿ, ಒಂದೊಂದು ಶೋನು ಒಂದೊಂದು ಸಿನಿಮಾ.
ಓಕೆ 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 ಹಾ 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 ಹಾ
ಹಂಗೆ ನೋಡ್ಕೊಂಡಿರ್ಬೇಕಾದ್ರೆ ಒಂದು ಸರ್ಟನ್ ಟೈಮ್ ಡಿಗ್ರಿ ಮುಗಿದ್ಮೇಲೆ ಇಲ್ಲ ಸಿನಿಮಾ ಟ್ರೈ ಮಾಡೋಣ ಅಂತೇಳಿ ಯೋಗರಾಜ್ ಸರ್ನ ಮೀಟ್ ಮಾಡಿಸಿದ್ರು ನಮ್ಮ ಸ್ನೇಹಿತರು.
ಸೊ ಫಸ್ಟೇ ಫಸ್ಟ್ ಬಾಲ್ ಸಿಕ್ಸ್ ಹಂಗಾರೆ ನೀವು.
ಹಾಂ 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 ಅಲ್ಲ, ನಾನು ಹಂಗೆ ಆಮೇಲೆ ಅವ್ರು ಹೇಳಿದ್ರು, ನಿನ್ನ ಸಿನಿಮಾದಲ್ಲಿ ಏನು ಬರೀ ನೋಡೋದಷ್ಟೇ ಕಲ್ತಿದ್ಯಾ, ಅದ್ರಲ್ಲಿ ಕೆಲಸ ಮಾಡೋದು ಏನು ಕಲ್ತಿಲ್ಲ, ಬೇಸಿಕ್ಸ್ ಗೊತ್ತಿಲ್ಲ ಅಂದಮೇಲೆ ಆ ಒನ್ ಇಯರ್ ಕೂತ್ಕೊಂಡು ಚೆನ್ನಾಗಿ ಪುಸ್ತಕಗಳು ಓದಿ, ಒಂದಷ್ಟು ಸಾಹಿತ್ಯದ ಬಗ್ಗೆ ಪುಸ್ತಕಗಳು ಓದಿ, ಆಮೇಲೆ ಸಿನಿಮಾಗಳನ್ನ ನೋಡೋದು, ಇಂಟರ್ನ್ಯಾಷನಲ್ ಸಿನಿಮಾ ನೋಡೋದು.
ಬೇಸಿಕ್ಸ್ ಏನು ಗೊತ್ತಿಲ್ಲ ಅನ್ನೋದು.
ಅಲ್ಲಿವರೆಗೂ ನಮ್ಮ ಡಿಸ್ಟಿಕಲ್ಲೆಲ್ಲ ಏನಂದರೆ ಕನ್ನಡ, ತಮಿಳು, ತೆಲುಗು ಅಷ್ಟೇ, ಅದು ಬಿಟ್ಟು ಇನ್ಯಾವುದು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಬಿಟ್ಟರೆ ಹಾಲಿವುಡ್ ಅಂದರೆ ಚೈನೀಸ್ ಫಿಲಿಮ್, ಜಾಕಿ ಚಾನ್ದು, ಬ್ರೂಸ್ಲಿ ಸಿನಿಮಾ ಬಿಟ್ಟರೆ ಯಾವುದೂ ಇಲ್ಲ, ಇವಿಲ್ ಡೆಡ್ಡು.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ. ಹಾ
ಅದು ಬಿಟ್ಟು ನಮ್ಮ ಬೇರೆ ಇರಾನಿ ಮೂವೀಸ್ ಆಗಲಿ, ಸ್ಪ್ಯಾನಿಷ್ ಆಗಲಿ, ವರ್ಲ್ಡ್ ಸಿನಿಮಾಸ್ ಯಾವುದು ನೋಡೋಕೆ ಚಾನ್ಸ್ ಇರುತ್ತೆ.
ಹಾ ಹ್ಮ್
ಅವಾಗೆಲ್ಲ ವಿ ಎಚ್ ಎಸ್ ಕ್ಯಾಸೆಟ್ ಇದ್ದಿದ್ದು.
ಕರೆಕ್ಟ್ ಕರೆಕ್ಟ್ ಅದೇ ಇಷ್ಟು ದೊಡ್ಡದು.
ವಿ ಎಚ್ ಎಸ್ ಹಾಂ ವಿ ಎಚ್ ಎಸ್ ಕ್ಯಾಸೆಟ್ಟು ಬಿಟ್ಟರೆ ಸಿ ಡಿ ಇರ್ತಾಯಿತ್ತು.
ಹ್ಮ್
ಆ ಟೈಮಲ್ಲಿ ಆಕ್ಸೆಸ್ ತುಂಬ ಕಷ್ಟ ಇತ್ತು.
ಹ್ಮ್ ಹ್ಮ್
ಆವಾಗ ಅದನ್ನು ಒನ್ ಇಯರ್ ಇದೇ ಪ್ರೋಸೆಸ್ ಮಾಡಿ ಒಂದಷ್ಟು ಸಿನಿಮಾಗಳನ್ನ ನೋಡಿ, ಸಿನಿಮಾದಲ್ಲಿ ಕೆಲಸ ಹೆಂಗೆ ಮಾಡಬೇಕು ಅಂತ ಒಂದಷ್ಟು ತಿಳ್ಕೊಂಡು ಆಮೇಲೆ ಯೋಗರಾಜ್ ಸರ್ ಹತ್ರ ಜಾಯ್ನ್ ಆಗಿದ್ದು. ಅದಾದ ನಂತರ ಸೂರಿ ಸರ್ ಹತ್ರ ಬಂದಿದ್ದು.
ಓಕೆ ಹ್ಮ್
ಪರಮಾತ್ಮ ಮುಗಿಸ್ಕೊಂಡು ಅಣ್ಣ ಬಾಂಡಿಂದ ಸೂರಿ ಸರ್ ಜೊತೆ ಹೋದೆ.
Super super super. ಆಮೇಲೆ ನೀವು ಒಂದು ಒಂದು ಕೇಳ್ಪಟ್ಟಿದ್ದು ಏನು ಅಂತಂದ್ರೆ, ಅಪ್ಪಾಜಿ ಅವ್ರ ಊರ್ ಏನಿತ್ತಲ್ಲ ಅಲ್ಲಿಂದ ನಿಮ್ಮೂರು ತುಂಬಾ ಹತ್ರ ಇತ್ತು ಅಂತ.
ಹ್ಞೂ ಹಾಂ ಹೌದು ಹೌದು, ಹದಿನೈದು ಕಿಲೋಮೀಟರ್ ಇದೆ.
ಸೊ ಹದಿನೈದು ಕಿಲೋಮೀಟರ್ ಅಷ್ಟೇ.
ಹಾಂ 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 ಒಂದೇ ಸರಿ ನಾನು ನೋಡಿರೋದು.
ಓಕೆ, ಅಪ್ಪಾಜಿ ಎಲ್ಲ ನೋಡಿದ್ದೇನಾದ್ರು ನೆನ್ ಒಂದು ಯಾವಾಗ ಊರ್ ಕಡೆ
ಆ, ಇಲ್ಲ, ಒಂದ್ಸರಿ ರಾಘವ ಗುರು ರಾಘವೇಂದ್ರ ಥಿಯೇಟರ್ ಅಂತ ಇದೆ ನಮ್ಮ ಚಾಮರಾಜ, ಅದ್ರ ಓಪನಿಂಗ್ ಬಂದಿದ್ರು.
ಹ್ಮ್ ಓಕೆ.
ಅವಾಗ ಕ್ರೌಡ್ ಮಧ್ಯೆ ತುಂಬ ದೂರದಲ್ಲಿ ಥಿಯೇಟರ್ ಟೆರೆಸ್ ಮೇಲೆ ಬಂದು ವೈಟ್ ಅಂಡ್ ವೈಟ್ ಹಾಕಿ ಹಿಂಗೆ ಅಂದಿದ್ರು. ಅದನ್ನ ತುಂಬ ಚಿಕ್ಕ ಹುಡುಗ ಅವಾಗ, ತುಂಬ ಚಿಕ್ಕ ಹುಡುಗ ಅಂದ್ರೆ ನನ್ನ ಯಾರೋ ಎತ್ಕೊಂಡಿದ್ರು, ಅವಾಗ ನೋಡಿದ್ದು ನಾವು.
ಓ, ಆ ಜಮಾನದಲ್ಲಿ ನೀವು. ಓಕೆ, ಅದು ಫಸ್ಟ್ ಮೂಮೆಂಟ್ ನಿಮ್ದು.
ಹಾಂ, ಅದೇ ಫಸ್ಟ್ ಫಸ್ಟ್
ಓಕೆ, ಒಂದು ಒಬ್ಬ ಸೆಲೆಬ್ರಿಟಿ, ದೊಡ್ಡ ಸೆಲೆಬ್ರಿಟಿ, ಒಬ್ಬ ಲೆಜೆಂಡ್ ನ ನೋಡಿದೀನಿ ಅಂದ್ರೆ ಅಪ್ಪಾಜಿ ಹಂಗಾರೆ.
ಹೌದು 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 ಶೂಟಿಂಗ್ ಸ್ಪಾಟಲ್ಲಿ ನೋಡಿದ್ದು ಅಪ್ಪು ಸರ್ನ.
ಓಕೆ, ಒಟ್ ಒಟ್ನಲ್ಲಿ ಆ ನಂಟು ಹಂಗೆ ಇದೆ ನೋಡಿ. ಸೊ ಫ್ಯಾಮಿಲಿ ಜೊತೆ ಆ ನಂಟು ಹಂಗೆ ಇದೆ.
ಹಾಂ ಹಾಂ ಹಾಂ
ಅಂಡ್ ಈ ಸಿನಿಮಾದಲ್ಲೂ ಕೂಡ ಆ ನಂಟು ಹಾಗೆ ಇದೆ, ಯಾಕಂದ್ರೆ DhanyaRamKumar ಅವ್ರ ಹೀರೋಯಿನ್.
ಹೌದು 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 ಹೌದು
ಎಸ್ ಎಸ್ ಸರ್, ಅದಾದ್ಮೇಲೆ ಕೆಂಡ ಸಂಪಿಗೆ ಒಂದು ಸಿನಿಮಾ, ಒಂದು ಸಖತ್ ಥ್ರಿಲ್ಲಿಂಗ್ ಆಗಿರೋ ಸಿನಿಮಾ ಚೆನ್ನಾಗಾಗತ್ತೆ.
ಹ್ಞೂ
ಹೆಂಗ್ ಈಗ ಒಂದಷ್ಟು ಜನ ಹೇಳ್ತಾ ಇದ್ರು, ಈಗ ಆ ಟೈಮಲ್ಲಿ ಹೆಂಗಿತ್ತು ಅಂದ್ರೆ ಸರ್, ಹೀರೋ ಹಿಂಗೆ ಇರಬೇಕು, ಕಟ್ಮಸ್ತಾಗಿರ್ಬೇಕು, ಅದು ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಕೆಂಡ ಸಂಪಿಗೆ ಸಿನಿಮಾ ಆಗ್ತಿದ್ದಂಗೆ ಸೊ ನಿಮಗೆ ಬಂದಂತ ಒಂದಷ್ಟು ಕಮೆಂಟ್ಗಳೆಲ್ಲ ಯಾವ ರೀತಿ ಆಗಿತ್ತು?
ಅಂದರೆ ನಾನು ಪ್ರಿಪೇರ್ ಆಗಿರಲಿಲ್ಲ ಆ್ಯಕ್ಚುಲಿ ಹೀರೋ ಆಗೋದಕ್ಕಾಗಿ. ಅದೊಂದು ಪಾತ್ರ ಇನ್ನೋಸೆನ್ಸ್ ಇರಬೇಕು, ಅದಕ್ಕೆ ಏನು ಬೇಕೋ ಅದಷ್ಟೇ ನಮ್ಮ ಸೂರಿ ಸರ್ ನನ್ನ ಹತ್ರ ಮಾಡಿಸಿದ್ರು.
ಹ್ಮ್ ಹ್ಮ್
ನಾನು ಆ್ಯಕ್ಟಿಂಗ್ ಕ್ಲಾಸ್ ಆಗಲಿ ಮತ್ತೊಂದಾಗಲಿ ಏನೂ ಮಾಡಿಲ್ಲ. ನಾನು ಬ್ಲೈಂಡಾಗಿ ನಾನು ಏನು ಅನ್ಸುತ್ತೆ ಅದನ್ನು ಮಾಡು ಅಂತ ಹೇಳಿದರು, ಅದನ್ನು ಟ್ರೈ ಮಾಡಿದ್ದೆ.
ಇನ್ನೋಸೆನ್ಸ್ ಕೇಳಿದ್ರು ಇನ್ನೋಸೆನ್ಸ್ ಇದೆ ಅಂತ.
ಅದು ಹಂಗೆ ಮಾಡಿದ್ದೆ, ಅದಾಯಿತು. ಆಮೇಲೆ ಬೇರೆ ಬೇರೆ ಥರ ಕತೆ, ಅದಕ್ಕೊಂಚೂರು ರೆಡಿ ಆಗಬೇಕಲ್ವ, ಅದು ಕ್ಯಾರೆಕ್ಟರ್ ಚೇಂಜ್ ಇರುತ್ತೆ, ಎಲ್ಲ ಸಿನಿಮಾದಲ್ಲೂ ಒಂದೇ ಥರ ಕ್ಯಾರೆಕ್ಟರ್ ಮಾಡೋಕೆ.
ಹ್ಮ್ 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 ಹ್ಮ್
ಅವಾಗ ಸ್ವಲ್ಪ ಆ ಆ್ಯಕ್ಟಿಂಗ್ ಪ್ರೋಸೆಸ್ಸಲ್ಲಿ ನಮ್ಮ ನೀನಾಸಂ ಶಿವು ಅಂತ ಇದ್ದಾರೆ, ಅವ್ರ ಜೊತೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಒಂದೇನೋ ನಾಲೆಡ್ಜ್ ತಿಳ್ಕೊಬೇಕಲ್ಲ, ಅದನ್ನು ತಿಳ್ಕೊತಾ ಹೋಗಿದೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಸೊ ಅದಾದ್ಮೇಲೆ ಸ್ಟೈಲಿಶ್ ಆಗಿ ಕಾಲೇಜ್ ಕುಮಾರ ಬಂದಿದ್ದ.
ಅದೇ ಸ್ಟೈಲಿಶ್ ಅಂತ ಏನಿಲ್ಲ, ಅದರಲ್ಲೂ ಇನ್ನೋಸೆಂಟ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಆ ವಯಸ್ಸಲ್ಲಿ ಹೆಂಗೆ ಹೆಂಗೆ ಹುಡುಗರು ರಿಯಾಕ್ಟ್ ಮಾಡ್ತಾರೆ, ಮುಂದಿನ ಭವಿಷ್ಯದ ಬಗ್ಗೆ ಗೊತ್ತಿಲ್ಲದೆ ಹೆಂಗೆ ಮಾಡ್ತಾನೆ ಅನ್ನೋದ್ರ ಮೇಲೆ ಆ ಕ್ಯಾರೆಕ್ಟರ್ ಇತ್ತು.
ಹ್ಮ್ ಹ್ಮ್
ಫಸ್ಟ್ ಹಾಫಲ್ಲಿ ಅವ್ನು ಪೊರ್ಕಿನೇ, ಸೆಕೆಂಡ್ ಹಾಫಲ್ಲಿ ಕಂಪ್ಲೀಟ್ ಚೇಂಜ್ ಆಗ್ತಾನೆ ವಾಪಸ್, ಆ ಇನ್ನೋಸ್ ಆ ಇನ್ನೋಸೆಂಟ್ ಆಗ್ತಾನಲ್ಲ ಆ ಥರದ್ದು.
ಹಾ, ಒಂದು ಜವಾಬ್ದಾರಿ ಇತ್ತ ಹುಡುಗ. ಅದ್ರಲ್ಲೊಂದು ಸಾಂಗ್ ಇದೆ ಸರ್, ಆ ಸಾಂಗ್ ನಮ್ಮ ಅಪ್ಪಂಗೆ ಈಗಲೂ ಇಷ್ಟ.
ಹೌದು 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 ಎಲ್ಲರಿಗೂ ನಮ್ಮ ಅಪ್ಪ ಅಮ್ಮದಿರಲ್ಲ, ನಿಮ್ಮ ಪೇರೆಂಟ್ಸ್ಗೂ ಎಲ್ಲರಿಗೂ ಆಸೆ ಇರುತ್ತೆ, ನನ್ನ ಮಗ ಹಿಂಗಾಗಬೇಕು, ರೇಂಜ್ಗೆ ಹೋಗ್ಬೇಕು.
ನನ್ನ ಕೂಸೇ ನನ್ನ ಕನಸು.
ಅದು ಆಲ್ ಟೈಮ್ ಲವ್ ಅದು, ಅದು ಎಲ್ಲರಿಗೂ ಇದ್ದೇ ಇರುತ್ತೆ.
ಕರೆಕ್ಟ್. ಓಕೆ ಓಕೆ.
ಅದನ್ನು ಆದಷ್ಟು ಫುಲ್ಫಿಲ್ ಮಾಡೋದಕ್ಕೆ ನಾವು ಟ್ರೈ ಮಾಡಬೇಕು.
ಹೆಂಗೆ ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಹೆಂಗೆ ಸಪೋರ್ಟ್ ಆ ಟೈಮಲ್ಲೆಲ್ಲ ಹೆಂಗೆ?
ಈಗ ಯಾವಾಗಲೂ twenty four bar into seven whatever, ನಿನ್ಗೇನು ಬೇಕಾದರೂ ಮಾಡು, ನಾನು ನಿನಗೆ ತೊಂದರೆ ಕೊಡಲ್ಲ, ನೀನು ನನಗೆ ತೊಂದರೆ ಕೊಡಬೇಡ.
ಯಾವಾಗಲೂ? ಹ್ಮ್ ಅಂದ್ರೆ ಯಾವ ತರ?
ಅಂದರೆ ಏನಿಲ್ಲ, ಅಂದರೆ ಆರಾಮ ಫ್ರೀಡಮ್ ಆಗಿ ಬಿಟ್ಟಿದ್ದಾರೆ ಅಷ್ಟೇ.
ಹಾ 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 ಹಾ
ನಾವು ಚಿಕ್ಕ ವಯಸ್ಸಿಂದನೂ ಫ್ರೀಡಮ್ ಆಗೇ ಬೆಳೆದಿದ್ದು.
ಹ್ಮ್ ಹ್ಮ್
ನಾವು ಹದಿನೈದು ಹದಿನಾರು ವರ್ಷ ನಮ್ಗೆ ಏಜ್ ಆದಾಗಲೇ ನಾವು ಹೊರಗಡೆ ಬಂದು ಓದೋಕ್ಕೆ ಶುರು ಮಾಡಿ, ಕಾಲೇಜು ಹಾಸ್ಟೆಲ್ಲು ಹಾಗೆಲ್ಲ ಇರೋದ್ರಿಂದ ಅವ್ರಿಗೆ ನನ್ನ ಮೇಲೆ ಒಂದು ನಂಬಿಕೆ, ನಮ್ಮ ಮನೆಯವ್ರಿಗೂ ನನ್ನ ಮೇಲೆ ಮಗ ಏನೋ ಟ್ರೈ ಮಾಡ್ತಾ ಇದ್ದಾನೆ ಮಾಡಲಿ, ಅವನು ಸಪೋರ್ಟಿವ್ ಆಗಿ ಆಬ್ವಿಯಸ್ಲಿ ಸಪೋರ್ಟಿವ್ ಆಗಿದ್ದಾನೆ.
ಹ್ಮ್ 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 ಸರ್, ಈಗ ನೀವು ಹೇಳಿದ್ರಿ ನೈನ್ ಇಯರ್ಸ್ ಆಯ್ತು ಕೆಂಡ ಸಿನಿಮಾ, ಹೀರೋ ಆಗಿ ಒಂಬತ್ತು ವರ್ಷ.
ಹ್ಞೂ
ಸೊ ಅದಕ್ಕೂ ಹಿಂದೆ ಒಂದಷ್ಟು ಕೆಲಸ ಮಾಡಿದ್ದೀರಾ, ಒಂದಷ್ಟು ವರ್ಷಗಳಾಗಿದೆ.
ಹ್ಞೂ ಹ್ಞೂ
ನಿಮ್ಮ ಸಿನಿಮಾ ಕಾಣಿಸ್ಕೊಂಡಿರೋದು ಎರಡು ಸಿನಿಮಾ ಆಗಿದೆ, ಈಗ ಮೂರನೇ ಸಿನಿಮಾ ರೆಡಿ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಗ್ಯಾಪ್ ಆಗ್ತಾ ಇದೆ. ಆ ಒಂದು ಸ್ಪೇಸ್ ಬೇಕು ಅಂತ ಅನ್ಸುತ್ತಾ, ಇಲ್ಲ ಕಾರಣಾಂತರಗಳಿಂದ ಆ ಒಂದು ಗ್ಯಾಪ್ ಬರುತ್ತಾ ಹೆಂಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಏನಾಯ್ತು ಅಂದರೆ, ಇದು ಈ ಕಾಲಪತ್ತರ ಕತೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ನಂಗೆ ಸತ್ಯಪ್ರಕಾಶ್ ಹೇಳಿದ್ರು ಒಂದು ಲೈನ್, ರಾಮ ರಾಮರ ಸತ್ಯಪ್ರಕಾಶ್. ಅವಾಗ ಕಾಲೇಜ್ ಕುಮಾರ ಪ್ರೋಸೆಸ್ ನಡೀತಾ ಇತ್ತು, ಶೂಟಿಂಗ್ ಶುರು ಮಾಡ್ತಾ ಇತ್ತು. ಅವಾಗ ಅನ್ನಿಸ್ತು ಮೂರನೇ ಸಿನಿಮಾ ಮಾಡಿದ್ರೆ ಇದನ್ನೇ ಮಾಡೋಣ ಅಂತ ಫಿಕ್ಸ್ ಆಯಿತು. ಅದೇನಾಯಿತು, ಕಾಲೇಜ್ ಕುಮಾರದು one and half two years ಮುಗೀತಾ ಅದು one one and half year ಆಯ್ತು ಎಲ್ಲ ಮುಗಿಸಿ ಸೆಲೆಬ್ರೇಷನ್ ಎಲ್ಲ ಸರಿ ಶುರು ಮಾಡೋಣ ಅಂತೇಳಿ ಸ್ಕ್ರಿಪ್ಟ್ ಬರೆಯೋಕೆ ಕೂತ್ಕೊಂಡು ಅದು ಒನ್ ಲೈನ್ ಅದು ಒನ್ ಇಯರ್ ಟೈಮ್ ಕಟ್ ಮಾಡಿದ್ರೆ ಇಲ್ಲಿ ಟೂ ಇಯರ್ಸ್ ಕೋವಿಡ್ ಸಮಸ್ಯೆ ಆಯಿತು.
ಹ್ಮ್ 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 ಹ್ಮ್
ಆ ಕೋವಿಡ್ ಬಿಫೋರ್ ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಕೋವಿಡ್ ಬಿಫೋರೇ ಶುರುವಾಗಿ ರಿಲೀಸ್ ಆಗಿಬಿಡ್ತಾ ಇತ್ತು. ಕೋವಿಡ್ ಬಂದ್ರಿಂದ ಎಲ್ಲ ಬ್ರೇಕ್ ಬೀಳ್ತು, ಟೂ ಇಯರ್ಸ್ ಎಲ್ಲವೂ ಚೇಂಜ್ ಆಯಿತು, ಸ್ಕ್ರಿಪ್ಟ್ ಚೇಂಜ್ ಆಯಿತು, ಓ ಟಿ ಟಿ ಬಂತು.
ಹ್ಮ್ ಓ ಓಕೆ
ನಾವು ನಾವು ಅವಾಗ ಒಂದು ಯೋಚನೆ ಮಾಡಿದ್ವಲ್ಲ, ಎವ್ರಿ ಡೇ ಇಂಪ್ರೂವ್ಮೆಂಟ್ ಮಾಡ್ತಾನೆ ಇರ್ಬೇಕು, ಟೆಕ್ನಿಕಲಿ ಆಗಲಿ ಸ್ಕ್ರೀನ್ ಪ್ಲೇಲಾಗಲಿ.
ಹ್ಮ್ ಹ್ಮ್ ಹ್ಮ್
ಆ ಟೂ ಇಯರ್ಸ್ ಏನಿದೆ ಅದರಲ್ಲಿ ನಾವು ತುಂಬ ಚೇಂಜಸ್ ಮಾಡಿದ್ವಿ. ಅದು ಮಾಡಿ
ಕರೆಕ್ಟ್ ಕರೆಕ್ಟ್ ಅಂದ್ರೆ ತುಂಬಾ ಚೇಂಜಸ್ ಆಗಿದೆ. ಅಂಡ್ ನೆಕ್ಸ್ಟ್ ಕ್ವಶನ್ ಏನ್ ನನ್ ನನಗೆ ಇದೇ ಇತ್ತು, ಏನಕ್ಕೆ ಅಂತಂದ್ರೆ ಒಂದಷ್ಟು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಕತೆ ಮಾಡ್ಕೊಂಡಿರ್ತೀವಿ, ಆ ಟೈಮಿಗೆ ತಕ್ಕನಾಗಿ ಒಂದಷ್ಟು ಮಾಡ್ತಾ ಇರ್ತೀವಿ.
ಹ್ಞೂ
ಬಟ್ ನಮಗೆ ಪ್ರತಿ ತಿಂಗಳು, ಪ್ರತಿ ದಿನ, ಪ್ರತಿ ವಾರ ಈ ರೀತಿಯಾಗಿ ಪ್ರೋಸೆಸ್ಗಳು ಆಮೇಲೆ ಅಪ್ಡೇಟ್ಗಳು ಜಾಸ್ತಿ ಆಗ್ತಾ ಇದೆ, ಸಿನಿಮಾಗಳು ಬರ್ತಾ ಇರುವಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನೋಡ್ತಾ ಇರುವಂತ ಆಡಿಯನ್ಸ್ ಮೈಂಡ್ ಸೆಟ್ ಕೂಡ ಚೇಂಜ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಸಿನಿಮಾ ನೋಡಿದೀನಿ ಅಂತಾನೆ ಯಾವ್ದೇ ಸಿನಿಮಾ ನೋಡಿದ್ರು ಈ ಸಿನಿಮಾ ಎಲ್ಲೋ ಹಿಂದೆ ನೋಡಿದೀನಿ ಅನ್ನೋ ತರನೇ ಒಂದಷ್ಟು ಮೈಂಡಿಗೆ ಬರುತ್ತೆ. ಅದನ್ನೆಲ್ಲ ಹೊರತುಪಡಿಸಿ ಹ್ಯಾಸ್ ಎ ಕ್ರಿಯೇಟರ್ ಒಂದು ಹೊಸದ್ ಕೊಡ್ಬೇಕು ಅಂತಂದಾಗ ಪ್ರತಿ ದಿನನೂ ಅಪ್ಡೇಟ್ ಮಾಡ್ತಾ ಇರ್ಬೇಕು. ನೀವು ಹೇಳ್ದಂಗೆ ಸ್ಕ್ರೀನ್ ಪ್ಲೇ ವೈಸ್ ಆಗಿರ್ಬೋದು, ಸ್ಕ್ರಿಪ್ಟ್ ವೈಸ್ ಆಗಿರ್ಬೋದು.
ಹೌದು ಹೌದು. ಟೆಕ್ನಿಕಲಿ ಏನಾಗುತ್ತೆ ಅಂದರೆ ಸರ್, ಆರು ತಿಂಗಳು ಹಾಕಿರೋ ಒಂದು ಎಡಿಟ್ ಎಫೆಕ್ಟು ಆರು ತಿಂಗಳು ಲೇಟ್ ಆಗಿರುತ್ತೆ, ರಿಲೀಸ್ ಟೈಮ್ಗೆ ಅದು ಹಳೇದಾಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಏ ಅದು ನೋಡಿದ್ವಲ್ಲ ಗುರು ಅದನ್ನ ಅಂತ ಅದನ್ನೆಲ್ಲ ಅಪ್ಡೇಟ್ ನಾವು ಮಾಡ್ತಾನೆ ಇರಬೇಕು ಸಿನಿಮಾನ.
ಹ್ಮ್
ನೀವು ನೆಕ್ಸ್ಟ್ ಈ ವೀಕ್ ರಿಲೀಸ್ ಆಗುತ್ತೆ ಅಂದರೆ ಅದ್ರ ಹಿಂದೆ ವಾರ ಏನು ಅಪ್ಡೇಟೆಡ್ ವರ್ಷನ್ ಇತ್ತು ಸ್ಟೈಲು, ಆ ಸ್ಟೈಲ್ ಇರಬೇಕು, ಇಲ್ಲಾಂದರೆ ಔಟ್ಡೇಟೆಡ್ ಆಗ್ಬಿಡುತ್ತೆ.
ಕರೆಕ್ಟ್ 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 ಕರೆಕ್ಟ್
ಹಂಗೆ ಅದನ್ನು ಎವ್ರಿ ಟೈಮ್ ಅದನ್ನು ಇಂಪ್ರೂವ್ ಮಾಡಲೇಬೇಕು, ಇಲ್ಲಾಂದ್ರೆ ಹಳೇದಾಗ್ಬಿಡುತ್ತೆ ಅದು.
ಹಾ ಹಾ ಆಮೇಲೆ ಈ ಸಿನಿಮಾದಲ್ಲಿ ಧನ್ಯ ರಾಮ್ಕುಮಾರ್ ಯಾಕೆ ಹೀರೋಯಿನ್ ಆಗಿ?
ಹಂಗೆ ಧನ್ಯಾ ರಾಮ್ಕುಮಾರ್ ಅವ್ರನ್ನ ನಾನು ನಿನ್ನ ಸನಿಯಕ್ಕೆ ಸಿನಿಮಾ ಪ್ರೀಮಿಯರ್ ಶೋ ಅಲ್ಲಿ ನೋಡಾದ್ಮೇಲೆ ಇಲ್ಲೇನಂದ್ರೆ ಒಂದು ಮೆಚ್ಯೂರ್ ಇರೋ ಕ್ಯಾರೆಕ್ಟ್ರು, ಪ್ಲಸ್ ಅವ್ರದ್ದು ಐಬಾಲ್ ತುಂಬ ಚೆನ್ನಾಗಿ ಕಾಣುತ್ತೆ, ಕಣ್ಗಳು ತುಂಬ ಚೆನ್ನಾಗಿದೆ. ಅದರಲ್ಲಿ ನಮ್ಮದ್ರಲ್ಲಿ ತುಂಬ ಡೈಲಾಗ್ಗಿಂತನೂ ಎಕ್ಸ್ಪ್ರೆಷನ್ ಬೇಸ್ಡ್, ಒಂದು ಗ್ಲಾಮರ್ ಆಗಲಿ ಅದೇನೂ ಇಲ್ಲ, ಒಂದು ಟೀಚರ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಒಂದು ನಾಲ್ಕು ಜನಕ್ಕೆ ಹೇಳಿ ಅವ್ರನ್ನ ತಿದ್ದಿ ಅವ್ರನ್ನ ರೆಡಿ ಮಾಡಬೇಕು ಅನ್ನುವಂಥ ಒಂದು ಮನೋಭಾವನೆ ಇರೋ ಕ್ಯಾರೆಕ್ಟರ್. ಅದರಿಂದ ಅವರು ಡೀಸೆಂಟಾಗಿ ಅವ್ರ ಕಣ್ಣಲ್ಲೇ ನೋಡಿದ್ರೆ ಹಿಂಗೆ ಮಾಡು ಹಿಂಗೆ ಕೂತ್, ಟೀಚರ್ ಆದರೆ ಎಕ್ಸ್ಪ್ರೆಷನ್ ಕಣ್ಣಲ್ಲೇ ಇರಬೇಕಲ್ವ, ಎಲ್ಲದನ್ನು ಕಿರ್ಚಿನೇ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಅವರು ಸೂಟಬಲ್ ಅಂತ ಅವ್ರನ್ನ ಇದು ಮಾಡಿದ್ವಿ.